ನನಗೆ ಹುಷಾರಿಲ್ಲ ಅಂತ ಅನ್ಕೊಂಬಿಟ್ರಾ? ಹುಷಾರಿದ್ದೀನಿ. ಹ್ಮ್ ಯಾಕಂದ್ರೆ ಅತ್ತೆ ಮಾವ ಈ ನನ್ನ ಗಂಡ ಭಾರಿ ಕೆಲಸ ಕೊಡತ್ತಿದ್ದ, ಅವ್ರಿಗ ಬುದ್ಧಿ ಬರ್ಲಿ. ನಾನು ಮಲ್ಕೊಂಡ್ರೆ ಏನಾಕತಿ ಅಂದದ್ದು ಅದಕ್ಕೆ ತಿಳ್ಸಕ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಹ್ಮ್
ಏ ಇವಳೆ, ಹುಷಾರಾದೆ ಇಲ್ಲೇ?
ಯಪ್ಪ, ನನ್ನ ಗಂಡ ಬಂದ, ನಾನು ಮಲಗ್ತೀನಿ. ಹ್ಮ್ ವೀಕ್ಷಕರೇ, ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ ಬಾಯ್. ನಾ ಈಗ ಆ್ಯಕ್ಟಿಂಗ್ ಮಾಡಬೇಕು. ಓಕೆ ಓಕೆ ಓಕೆ, ಟೈಮ್ ಆಗುತ್ತೆ, ಇಡ್ತೀನಿ.
ಏನೇ ಹುಷಾರಾದೇನೆ?
ಹ್ಮ್ ತುಂಬ ಆಯಾಸ ಕಣ್ರಿ, ಸಹಿಸ್ಕೊಳಕ್ ಆಗ್ತಾ ಇಲ್ಲ ನನಗಂತೂ.
ಹಾಸ್ಪಿಟ್ಲಿಗೆ ಏನಾದರೂ ಕರ್ಕೊಂಡೋಗೋಣೇನೆ ನಿನ್ನ?
ಡಾಕ್ಟ್ರ್ ಏನಾರು ಬಂದ್ರೆ ದೇವ್ರಣೆಗೆ ಗೊತ್ತಾಗ್ಬಿಡುತ್ತೆ ನಾನು ಡ್ರಾಮಾ ಕ್ಯೂನು ಅಂತ.
ನೋಡ್ತೀನಿ, ನೀನು ಮಲ್ಗ ಮನೆ ಮಲಗಿದ್ರೆ ದೇವರಣೆ ಮನೆ ಲಕ್ಷ್ಮಿ ಮನೆ ಕಳನೇ ಇರಲ್ಲ ಕಣೆ. ಎದಳೆ ಬೇಗ, ಮನೆಗೆ ಅಮ್ಮಗೂ ಬೇರೆ ಹುಷಾರಿಲ್ಲ, ನೀನು ಮಲ್ಕೊಂಡ್ರೆ ಮನೆಗೆ ಯಾರೇ ಮಾಡೋದು? ಮತ್ತೆ ನೋಡವ್ವ, ನಾನು ಹೇಳೋದು ಮಾತು ಅರ್ಥ ಮಾಡ್ಕೊಂಡು ಸ್ವಲ್ಪ ಬೇಗ ಹುಷಾರಾಗಬೇಕು ಅಂದರೆ ನೀನು ಹಾಸ್ಪಿಟ್ಲು ತೋರಿಸ್ಕೊಳ್ಳೇಬೇಕು.
ಆಹಾಹಾಹಾಹಾಹಾ. ಅದೇ ನಾವು ಹುಷಾರಿದ್ದು ಮಂಥನ ಎಲ್ಲ ಮಾಡ್ಕೊಂಡು ಹೋದಾಗ ನಮ್ಮನ್ನ ಎಷ್ಟು ಕೇವಲವಾಗಿ ಮಾತಾಡಿದ್ರು ಇವರು ತಾಯಿ ಸೇರಿ. ಈಗ ಏನು ಚಿನ್ನಿ ಏನು ಚಿಂದ ಅಂಡೇನು. ಆಹಾ, ನೀವು ನಾನೇ ಡ್ರಾಮಾ ಕ್ಯೂನಾದ್ರೆ ಇವರು ಡ್ರಾಮಾ ಕಿಂಗ್. ಓಹೋ.
ಈಗೇನೆ ಸ್ವಲ್ಪನೂ ಹುಷಾರಿಲ್ವಾ? ಸ್ವಲ್ಪ ಎದ್ದೇನಾದರೂ ಮಾಡೋಕ್ಕಾಗುತ್ತಾ?
ಯವ್ವ, ಆಗುವಲ್ದ ಆಗುವಲ್ದ ನನಗ ಈ ಜ್ವರ ಬರುತ್ತಾಳೋಕ. ಬೆನ್ನು ನೋವು ಬರ್ತದ, ಮಂಡಿ ನೋವು ಬರ್ತದ, ಮೈಯೆಲ್ಲ ಮೈಕೈ ಎಲ್ಲ ಸುಸ್ತು ಹಾಕದ.
ಹೋಗ್ಲಿ ಬಿಡು, ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತತ ರೋಗ? ಒಂದಿನ ಎರಡು ದಿನ ಮಲ್ಕಂತೀವಿ, ಹೋಗ್ಲಿ ಬಿಡು, ರೆಸ್ಟ್ ಆಗಿರು. ನಾನೇ ಇವತ್ತೆಲ್ಲ ಮಾಡ್ತೀನಿ, ಆಯಿತಾ? ಆರಾಮ್ ಚಿನ್ನಿ, ರೆಸ್ಟ್ ಮಾಡು. ಟ್ಯಾಬ್ಲೆಟ್ ತೊಗೊಂಡ್ಯಾ? ಟಿಫನ್ ತಿಂದ್ಯಾ?
ಹ್ಮ್ ಆಯ್ತ್ರಿ, ಟಿಫನ್ ತಿಂದೆ, ಟ್ಯಾಬ್ಲೆಟ್ ತಗೊಂಡೆ, ಈಗ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ.
ಓಕೆ ಅಮ್ಮ, ನಾನು ಹೋಗಿ ಡಾಕ್ಟ್ರು ಕರ್ಕೊಂಬರ್ತೀನಿ, ಆಯಿತಾ?